ನಿಂಗೆ ದೊಡ್ಡವನಾದ್ಮೇಲೆ ಏನಾಗಬೇಕು ಅಂತ ಆಸೆ ಹಂಗಿದ್ರೆ? ಹ್ಞೂ.
ಮಿಲ್ಟ್ರಿ.
ಡಾಕ್ಟ್ರ್ ಆಗ್ತೀಯಾ?
ಇಲ್ಲ. ಇಲ್ಲ.
ಇಂಜಿನಿಯರ್?
ಇಲ್ಲ.
ಮತ್ತೆ?
ಮಿಲ್ಟ್ರಿ.
ಯಾಕೆ?
ನಮ್ಮ ದೇಶ ಕಾಯಕ್ಕೆ ಹೋಯ್ತೀನಿ.
ದೇಶ ಕಾಯಕ್ಕೆ ಹೋಗ್ತೀಯಾ? ಹೆಂಗೆ ಗೊತ್ತಾ ಕಾಯೋದು ಅಂದರೆ?
ಹ್ಞೂ, ಗೊತ್ತು.
ಹೆಂಗೆ?
ಒಂದು ಕಲ್ಲಾದ್ರೂ ಬಚ್ಚಿಕೊಂಡು ಕೂತ್ಕೋಬೇಕು. ಮಣ್ಣೊಳಗಡೆ ಕೂತ್ಕೊಂಡು ಯಾರಾದರೂ ಬೇರೆ ದೇಶವ್ರು ಬಂದ್ಬಿಡ್ತಾರಲ್ಲ ಅಂತ ಒಂದು ಕೆಳಗಡೆ ಬಚ್ಚಿಕೊಂಡಿರ್ಬೇಕು, ಗುಂಡು ತಗೊಂಡಿರ್ಬೇಕು ಒಂದು.
ಹ್ಞೂ.
ಡಿಶ್ ಅಂತ ಹೊಡಿಬೇಕು.
ಹ್ಞೂ.
ಅಲ್ಲ, ಸತ್ತಾಯ್ತಾರೆ ಡಿಶ್ ಅಂತ.
ಯಾರನ್ನ ಹಂಗಿದ್ರೆ ಹೊಡಿತೀಯ ನೀನು? ಹಿಂಗೆ ಯಾರನ್ನ ಶೂಟ್ ಮಾಡ್ತೀಯಾ?
ಕಳ್ಳರನ್ನ.
ಅವ್ರು ಬಂದ್ಬಿಡ್ತಾರ ನಮ್ಮ ದೇಶದೊಳಗೆ? ಅದಕ್ಕೆಲ್ಲ ಹೊಚ್ಕೊಂಡಿರ್ತೀಯ ಹೋಗಿ?
ಕಲ್ಲು, ಕಲ್ಲು, ದೊಡ್ಡ ಕಲ್ಲು.
ಹಾಂ ಹಾಂ.
ಅಲ್ಲಿ ಬಚ್ಚಿಕೊಂಡಿರ್ತೀನಿ.
ಹ್ಞೂ.
ಡಿಶ್ ಡಿಶ್ ಅಂತ ಹೊಡಾಕ್ತೀನಿ.
ನಿಂಗೆ ದೇಶ ಕಾಯೋದು ಇಷ್ಟನಾ ಹಂಗಿದ್ರೆ?
ಹ್ಮ್.
ಏ ಬೇಡ ಬಿಡು.
ಅದು ಯಾರಿಗೆ ಬೀಳುತ್ತಾ ಗೊತ್ತಿಲ್ಲಪ್ಪ.
ಹ್ಞೂ ಹ್ಞೂ ಹ್ಞೂ.
ನಮಗೆ ಗೊತ್ತಾಗಲ್ವಲ್ಲ, ಕಲ್ ಕೆಳಗಡೆ ಬಚ್ಚಿಕೊಂಡಿರ್ತೀವಲ್ಲ.
ಹಾಂ, ಅಕಸ್ಮಾತ್ ಏನಾರ ಅವ್ರು ನಮಗೆ ಹೊಡೆದು ಶೂಟ್ ಮಾಡಿಬಿಟ್ರೆ?
ಅಕಸ್ಮಾತ್ ನಾವು ಮುಖ ಇಕ್ಕಂಗಿಲ್ಲ, ಮ್ಯಾಕೆ ಮುಖ ಇಕ್ಕಂಗಿಲ್ಲ, ಕಲ್ಲಿಂದ ಈ ಕಡೆಗೆ ಇಕ್ಕಂಗಿಲ್ಲ. ಯಾಕಂದ್ರೆ ನಾವು ಕಣ್ಣಿಗೆ ಬಿಡ್ಬಿಡ್ತಲ್ಲ.
ಹಾಂ ಹಾಂ ಹಾಂ.
ಅದಕ್ಕೆ ಕಲ್ ಕೆಳಗಡೆ ಬಚ್ಚಿಕೊಂಡು ಮುಖ ಕಾಣಿಸ್ಬಾರ್ದು.
ಹ್ಞೂ ಹ್ಞೂ.
ಏನು ಡಿಶ್ ಡಿಶ್ ಅಂತ ಹೊಡೆದಾಕ್ಬೇಕು, ಬರೀ ಗಣ್ ಕಾಣಿಸ್ಬೇಕಷ್ಟೆ.
ಓಹೋ, ಕಲ್ ಸಂದಿಲಿ ನಿಂತ್ಕೋಬೇಕು, ಬರೀ ಗನ್ ಮಾತ್ರ ಕಾಣಿಸ್ಬೇಕು, ನಾವು ಕಾಣಿಸ್ಬಾರ್ದು.
ಕೈ ಕುಯ್ಕೊಂಡಿರ್ತಾರ, ಹಿಂಗ್ ಹಿಡ್ಕೊಂಡಿದ್ರೆ ಏನು ಕಾಣಿಸಿಲ್ಲ, ಸುಮ್ಮನೆ ಅವ್ರಿಗೆ ಗೊತ್ತಾಗಲ್ಲ.
ಹ್ಞೂ.
ಕೈ ಕುಯ್ದ್ಬಿಟ್ಟವ್ರೆ ಅನ್ಕೋತಾರೆ.
ಹ್ಞೂ.
ಸುಮ್ಮನೆ ನೆಟ್ಟ ಹೋಯ್ತಾರಲ್ಲ, ಸುಮ್ಮನೆ ಅಲ್ಲಿ ನಿಂತಿರ್ತಾರೆ. ಸುಮ್ಮನೆ ಗೊತ್ತಾಗಲ್ಲ, ಡಿಶ್ ಅಂತ ಹೊಡೆದ್ಬಿಡ್ತೀವಿ. ಹಿಂಗೆ ಲಿಕ್ ಅಂತ ಮಾಡ್ತೀವಿ, ಡಿಶ್ ಅಂತ ಹೊಡೆದ್ಬಿಡ್ತೀವಲ್ಲ, ಸಾಕಾಯ್ತಾರೆ.
ಹ್ಞೂ, ಹೌದೌದು. ಗನ್ನೆಲ್ಲ ಯಾರು ಕೊಡ್ತಾರೆ ನಿಮಗೆ?
ಗನ್ನೆಲ್ಲ ಮನೆಯಲ್ಲೇ ಇರ್ತಾವಲ್ಲ, ದುಡ್ಡು ತಗೊಂಡು ತಗೋಬೇಕಲ್ಲ ಗನ್ನ.
ನೀವೇ ತಗೋಬೇಕು, ಅವ್ರು ಮಿಲ್ಟ್ರಿಲಿ ಕೊಡಲ್ವಾ?
ಹ್ಞೂ, ದುಡ್ಡು ಮಿಲ್ಟ್ರಿ ಕೊಯ್ತಾರೆ, ಕೊಡ್ತಾರೆ.
ಹ್ಞೂ, ಅಲ್ಲೇ ಕೊಡೋದು. ಅದಕ್ಕೆ ಏನೇನು ಓದಬೇಕಂತೆ ಮಿಲ್ಟ್ರಿ ಆಗಕ್ಕೆ?
ಅಲ್ಲಿ ಒಂದು ಗನ್ ಅಂಗಡಿ ಇರ್ತದೆ. ಅದ್ರಲ್ಲಿ ಅಲ್ಲಿ ಒಂದು ಬೆಟ್ಟದಲ್ಲಿ ಒಂದು ಗನ್ ಅಂಗಡಿ ಐತೆ. ಬೆಟ್ಟ ಹತ್ಬಿಟ್ಟು ಒಂದು ಗನ್ ತಗೊಂಡು ಬೆಟ್ಟ ಇಳಿಬೇಕು.
ಹ್ಞೂ ಹ್ಞೂ ಹ್ಞೂ.
ಬೆಟ್ಟದ ಮೇಲೆ ನಾವು ದೇಶ ಕಾಯೋದು.
ಓ, ಬೆಟ್ಟದ ಹತ್ರ.
ಹ್ಮ್.
ಹ್ಞೂ ಹ್ಞೂ. ನಿನ್ಗೇನಕ್ಕೆ ಅದಿಷ್ಟ?
ನಮ್ಮ ದೇಶ ಕಾಯೋಕೆ ಇಷ್ಟ.
ಅದೇ ಯಾಕೆ ಇಷ್ಟ ನಿನಗೆ ದೇಶ ಕಾಯೋಕ್ಕೆ?
ಯಾಕೆಂದ್ರೆ ನಾವು ಇಂಡಿಯಾದ ಅಲ್ವಾ, ಅದಕ್ಕೆ ಕಾಯೋಕೆ ಇಷ್ಟ.
ಅದನ್ನು ಉಳ್ಸೋಕ್ಕೆ. ಹ್ಞೂ.
ಅಮ್ಮ, ಇಂಡಿಯಾದ ದೇಶ ಕಾಯಕ್ಕೆ ಹೋಗಿ ಎಷ್ಟು ಜನ?
ಹ್ಞೂ ಹ್ಞೂ ಮಗನೇ, ಎಷ್ಟೊಂದು ಜನ ಸತ್ತೋದ್ರು ಅಲ್ವಾ?
ಹ್ಮ್.
ನೀನು ಶಕ್ತಿಮಾನ್ ಥರ ಹೊಡೆದಾಕ್ಬಿಡ್ತೀಯ ಎಲ್ಲಾರನ್ನೂ.
ಹ್ಮ್.
ಹೌದಾ? ನಮ್ಮ ದೇಶನೇ ಉಳಿಸ್ತೀಯ ಹಂಗಿದ್ರೆ?
ಹ್ಮ್.
ಹೌದಾ? ನಿಂಗೆ ಅದಾಸೆನಾ? ಮಿಲ್ಟ್ರಿ ಡ್ರೆಸ್ ಹಾಕೊಳ್ಳೋಕೆ ಇಷ್ಟ?
ಆದ್ರೆ ನನ್ನ ಹತ್ರ ವಿಜಿಲು ಗನ್ನೆಲ್ಲ ಇತ್ತು, ಕೆಳಗಡೆ ಬಿಸಾಕ್ಬಿಟ್ಟೆ.
ಅಲ್ಲಿ ಕೊಡ್ತಾರೆ ಬಿಡು, ಮಿಲ್ಟ್ರಿಗೆ ಹೋಗ್ತೀಯಲ್ಲ ಅವಾಗ.
ವಿಜಿಲ್ ಎಲ್ಲ ಇರ್ತದ ಅಲ್ಲಿ, ವಿಜಿಲ್ ಕೊಡಲ್ಲ.
ಹ್ಞೂ ಹ್ಞೂ
ಕೇಳಿಸ್ಕೊಂಬಿಟ್ರೆ ಅಂತ ಕೊಡಲ್ಲ ವಿಜಿಲ.
ಯಾರು ಕೇಳಿಸ್ಕೊಂಬಿಟ್ರೆ?
ಕಳ್ಳರು ಕೇಳಿಸ್ಕೊಂಬಿಡ್ತಲ್ಲ.
ಹಾಂ ಹಾಂ
ಅದಕ್ಕೆ ಕೊಡಲ್ಲ ವಿಸಲು.
ಹ್ಞೂ.
ಬೇರೆ ದೇಶಕ್ಕೆ ಹೋಯ್ತೀವಲ್ಲ, ಅವಾಗ ವಿಸಲ್ ಕೊಡ್ತಾರೆ.
ಹ್ಞೂ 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 ಆಮೇಲೆ ಏನೇನು ಕೊಡ್ತಾರೆ? ಗಾಡಿ ಕೊಡ್ತಾರಾ?
ಗಾಡಿ ಕೊಡ್ತಾರೆ, ಮತ್ತೆ ಜೀಪ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಅಲ್ಲೆಲ್ಲ ಊಟ ಸಿಗಲ್ಲ ಅಂತಾರೆ.
ಊಟ ಸಿಗಲ್ಲ ಬಿಡಮ್ಮ, ನೀವೇ ಕಳ್ಸಿರ್ತೀರಲ್ಲ, ಆಪಲು ಗೀಪಲು ಕಿತ್ಲೆಹಣ್ಣು ತಿನ್ಕೋತೀವಲ್ಲ.
ಓ, ಅದು ನಾವು ಕಳಿಸ್ಬೇಕಾ?
ಹ್ಞೂ.
ಅದೊಂದು ತಿನ್ಕೊಂಡೆ ಜೀವನ ಮಾಡ್ತೀರಾ?
ಹ್ಞೂ.
ಊಟ ಬೇಕು ಅಂದರೆ?
ಊಟ ಬೇಕು ಅಂದ್ರೆ ನಮ್ಮ ಸರ್ ಹತ್ರ ಕೇಳ್ತೀವಿ.
ನಿಮ್ಮ ಸರ್ ಹತ್ರ ಏನಂತ ಕೇಳ್ತೀರಾ?
ಸರ್, ನಮಗೆ ಊಟ ಬೇಕು, ಕೊಡಿಸಿ ಅಂತ ಹೇಳ್ತೀವಿ.
ಹ್ಞೂ.
ಕೊಡಿಸ್ತಾರೆ. ಆರಾಮಾಗಿ ನೆಟ್ಟಗೆ ತಿನ್ಬಿಟ್ಟು ಫೈಟಿಂಗ್ ಮಾಡೋದು.
ತಿನ್ನೋದು, ಫೈಟಿಂಗ್ ಆಡೋದು, ತಿನ್ನೋದು, ಫೈಟಿಂಗ್ ಆಡೋದು.
ಹ್ಞೂ.
ಹಂಗಿದೆ ನೀನು ಆ ಕೆಲ್ಸಕ್ಕೆ ಹೋಯ್ತೀಯ ಅನ್ನಂಗೆ ಆಯಿತು. ಡಾಕ್ಟ್ರು, ಇಂಜಿನಿಯರ್ ಎಲ್ಲ ಇಷ್ಟ ಅಲ್ವಾ?
ಆಮೇಲೆ ಮಣ್ಣು ತಗೊಂಡು ಅವ್ರ ಕಣ್ಣಿಗೆಲ್ಲ ಹಾಕ್ಬಿಡೋದು.
ಹ್ಞೂ ಹ್ಞೂ ಒಟ್ನಲ್ಲಿ ಅವ್ರನ್ನ ನಮ್ಮ ದೇಶಕ್ಕೆ ಬರಕ್ಕೆ ಬಿಡಲ್ಲ ಕಳ್ಳರನ್ನ. ಹೆಂಗೆ ಹೆಂಗೋ ಫೈಟಿಂಗ್ ಮಾಡಾಕ್ಬಿಡ್ತೀಯ ಹಂಗಿದ್ರೆ. ಅವ್ರು ನಿನಗೆ ಹೊಡೆದು ಬಿಟ್ರೆ?
ಗನ್ ತಗೊಂಡು ಚರಂಡಿಗೆ ಬಿಸಾಕ್ಬಿಡ್ತೀನಿ, ಅವಾಗ ಏನ್ ಮಾಡ್ತೀಯ?
ಅಲ್ಲ, ನಿನಗೆ ಅವ್ರು ಹೊಡೆದು ಬಿಟ್ರೆ?
ಗನ್ ತಗೊಂಡು ಬಿಸಾಕ್ತೀನಲ್ಲ, ಅದೇ ಮತ್ತೆ ಗನ್ ಮುರಿದೋಗುತ್ತಲ್ಲ.
ಅವ್ರ ಕೈಯಲ್ಲೇ ಹೊಡೆದಾಕ್ಬಿಟ್ರೆ ನಿಂಗೆ?
ಕೈಯಲ್ಲಿ ಹೊಡೆದಾಕ್ತಾರೆ.
ನನಗೆ ಭಯ, ಹೊಡೆದ್ಬಿಟ್ರೆ ಅವರು.
ಕೈಗೆ ಹೊಡೆದೈತಾರಲ್ಲ, ಅವಾಗ ನಾನು ಚೆನ್ನಾಗಿ ಬಿಸಾಕ್ಬಿಡ್ತೀರಲ್ಲ, ಏನ್ ಮಾಡ್ತೀಯ ಅವಾಗ?
ನೀನು ಒಬ್ಬನೇ ಇದ್ದಾಗ ನಾನು ಅವ್ರನ್ನ ಅಟ್ಯಾಕ್ ಮಾಡಿಬಿಟ್ರೆ?
ನಾನು ಒಬ್ಬನೇದಾಗ ಏನು ಅಟ್ಯಾಕ್ ಮಾಡಲ್ಲ. ಕಳ್ಸೋದಿಲ್ಲಿ ಮುಖ ತೋರಿಸ್ತಾ ಇತ್ತಲ್ಲ, ಹೊಡೆದಾಕ್ಬಿಡ್ತೀನಿ ದುಗ್ಗು ಅಂತ.
ಹ್ಞೂ ಹ್ಞೂ
ಚರಂಡಿಗೆ ಹೊಡೆದ್ಬಿಡ್ತೀನಿ ಗನ್ನ. ಮುರ್ದಿರೋ ಏನಪ್ಪ ಗನ್ನು ಬಿದ್ದೋಗಿರ್ತಾರೆ ಚರಂಡಿಗೆ. ಚರಂಡಿಗೆ ಹೋಗ್ಬಿಟ್ಟು ಎತ್ಕೊಂತೀನಿ ಡಿಸ್ ಅಂತ ಕೆಳಗಡೆ.
ಆಮೇಲೆ ಫ್ಲ್ಯಾಗ್ನ ಏನು ಮಾಡ್ತೀಯಾ?
ಫ್ಲಾಗ್ನ ಬೇರೆ ಕಡೆ ಹಾಕ್ತೀನಿ.
ಹಿಂಗೆ ನಿಲ್ಲಿಸ್ತೀಯ?
ಹ್ಞೂ.
ನಿಲ್ಸ್ಬಿಟ್ಟು ಏನಂತ ಹೇಳ್ತೀಯಾ?
ಜೈ ಭಾರತೆ ಅಂತೀನಿ, ಜೈ ಭಾರತ.
ಭಾರತ್ ಮಾತಾಕಿ.
ಜೈ.
ಆಮೇಲೆ?
ಆಮೇಲೆ ಯಾವ ಕಳ್ಳರು ಬೇಡ ನಮ್ಮ ದೇಶಕ್ಕೆ. ಇನ್ನಷ್ಟು ಜನ ಕಲ್ಲು ಕಾಯ್ತಾ ಇರ್ತಾರೆ. ನಮಗೆ ಅವ್ರು ಎದುರಿಸ್ಬಿಡ್ತಾರೆ ಗೊತ್ತಾಗ್ದಂಗೆ. ಹುಲ್ ಹತ್ರ ಬಿಜಾಕ್ತಾರೆ. ಅಲ್ಲಿ ಹಿಂಗೆ ಅಲ್ಲಾಡಿಸ್ತಾ ಇರ್ತಾರೆ ಹುಲ್ಲ. ಆಮೇಲೆ ನಾವೇನಾದ್ರೂ ಎದ್ರುಕೊಂಬಿಟ್ರೆ ಅವಾಗ?
ಇವೆಲ್ಲ ಎಲ್ಲಿ ನೋಡಿದೆ ನೀನು?
ಆ? ನಮ್ಮ ಮನೆಯಿಂದ ಬಂದ್ಬಿಟ್ರೆ ಗನ್ ತಗೊಂಡು ನಾವು.
ಅಲ್ಲ, ನಿಂಗೆ ಇದೆಲ್ಲ ಹೆಂಗ್ ಗೊತ್ತಾಯ್ತು? ಅವ್ರು ಹಂಗೆಲ್ಲ ಕಲ್ಸಂದಿಲ್ ಕುತ್ಕೋಬೇಕು ಅವೆಲ್ಲ ಹೆಂಗ್ ಗೊತ್ತಾಯ್ತು?
ಅದೆಲ್ಲ ನಾನು ಫೋನಲ್ಲಿ ಮಾಡಿರ್ತೀನಿ, ಕಲ್ತ್ಕೊತೀನಿ.
ಹೌದಾ? ಈಗ ಫುಲ್ ಧೈರ್ಯ ಬಂದ್ಬಿಟ್ಟೈತೆ ನಿಂಗೆ. ದೇಶ ಕಾಯಕ್ಕೆ ಹೋಗ್ತೀಯ, ಯೋಧ ಆಗ್ತೀಯ ಇವಾಗ. ದೇಶ ಕಾಯಕ್ಕೆ ಹೋಗ್ತೀಯಲ್ವಾ? ದೇಶ ಎಲ್ಲ ಉಳಿಸ್ತೀಯ, ಯಾರನ್ನೂ ಒಳಗಡೆ ಬರಕ್ಕೆ ಬಿಡಲ್ಲ, ಹಂಗೆಲ್ಲ ಮಾಡ್ತೀಯ ಮಗನೇ. ಹ್ಞೂ, ಆಲ್ the best. ಏನೇನು ಓದ್ಬೇಕು ಅದಕ್ಕೆ? ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಏನೇನು ಓದಿರ್ಬೇಕಂತೆ?
ಏನು ಓದಂಗಿಲ್ಲ, ಸುಮ್ಮನೆ ದೊಡ್ಡರಾಗ್ಬಿಟ್ಟು ಹಂಗೆ ದೇಶಕ್ಕಾಗಿ ಹೋಗ್ಬೇಕು.
ಅದಕ್ಕೂ ಓದಬೇಕು ಮಗ್ನಿ.
ಸುಮ್ಮನೆ.
ಆಮೇಲೆ ಉದ್ದ ಇರಬೇಕು, ಹೈಟ್.
ಫುಲ್ ಮೋಡಬೇಕು ಹೋಗ್ಬೇಕು. ಅವಾಗೂ ಫೈಟಿಂಗ್ ಮಾಡಕ್ ದೊಡ್ಡವ್ರು ಹೋಗ್ತೀನಿ.
ಹ್ಞೂ.
ಅವಾಗ ಅವಾಗ ಬೈಸಿಪ್ಸ್ ಎಲ್ಲ ಬರ್ತದೆ, ಡುಗ್ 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 ಅಂತ ಹೊಡೆದಾಕ್ಬೋದು, ಚರಂಡಿಗೆಲ್ಲ ಬಿಸಾಕ್ಬೋದು.
ಹ್ಞೂ.
ನಾನೇನು ಫೈಟಿಂಗ್ ಮಾಡಲ್ವಾ, ಕೆಳಗೆ ಬಿಸಾಕ್ಬಿಡ್ತೀನಿ ಅಷ್ಟೇ.
ಹ್ಞೂ.
ಫೈಟಿಂಗ್ ಏನು ಮಾಡಲ್ಲ, ಕೆಳಗೆ ಬಿಸಾಕ್ಬಿಡ್ತೀನಿ.
ಎತ್ತಕ್ಕಾಗುತ್ತೆ ನಿನ್ನ ಕೈಲಿ?
ನಾನು ಎತ್ತರ ಬಿಡಪ್ಪ, ಅವ್ರು ಚೆನ್ನಾಗಿ ಬಿದಾಯ್ತಾರೆ, ನಾನು ಎತ್ತಲ್ಲ.
ಮತ್ತೆ ಹೆಂಗೆ ಎತ್ತಾಕ್ತೀಯ ಅವ್ರನ್ನ ಎತ್ತದಲ್ಲೇ?
ಎತ್ತಕ್ಕಲ್ಲ, ಹಂಗೆ ಬಿದಾಯ್ತಾರಲ್ಲ, ತಗೊಂಡು ಚೆನ್ನಾಗಿ ಬಿಸಾಕ್ತೀನಿ ಸತ್ತೋಗಿರೋವನ್ನೆಲ್ಲ.
ಈಗ ಚೆನ್ನಾಗಿ ಓದ್ತೀಯ ಇವಾಗ ಮಿಲ್ಟ್ರಿ ಆಗಬೇಕು ಅಂತ.
ಹ್ಞೂ, ಅವ್ರು ಸತ್ತೋಗಿರೋವನ್ನೆಲ್ಲ ಮುಸ್ತಾಗಿ ಬಿಸಾಕ್ತೀನಿ.
ಮುಸರೆಗೆ. ಹ್ಞೂ, super mummy, all the best.
Thank you.
Jai Hind. ಆ ಕೈಲಿ ಮಾಡ್ಬೇಕಲ್ವ?
<laughs>